ಮೂರು ಜನ ಮಕ್ಕಳನ್ನ ಏನೇನು ಓದ್ಸಿದ್ರಿ? ಓದವ್ರ?
ಹ್ಞೂ, ಇಬ್ಬರು ಕ್ಯಾ ಒಬ್ಬಳು ಇಬ್ಬರು ಕೆಲಸ ಎಲ್ಲ ಮೂರು ಜನವೇ.
ಹಾಂ, ಮೂರು ಜನ ಏನು ಕೆಲಸದಲ್ಲವ್ರ?
ಹ್ಞೂ, ಒಬ್ಬ ಸಿವಿಲ್ ಇಂಜಿನಿಯರು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಒಬ್ಬ ಡಾಕ್ಟ್ರು.
ಸಿವಿಲ್ ಇಂಜಿನಿಯರ್. ಒಬ್ರು ಮಗಳು ಡಾಕ್ಟ್ರಾ?
ಹ್ಞೂ, ಹಾಂ, ಎಕ್ಸ ಎಕ್ಸ ಜ್ಞಾನಿ.
ತರಕಾರಿ ವ್ಯಾಪಾರ ಮಾಡಿ ಓದ್ಸಿರೋದ ನೀವು?
ಹಾಂ ಹಾಂ, ಇದೇ ಇದೇ ಮಾಡಿ ನಮ್ಮ ಓದಿಸಿದ್ದು ಈ ಲಕ್ಷ್ಮಿ.
ತರಕಾರಿ ವ್ಯಾಪಾರ ಮಾಡಿ
ಇದು ಜಮೀ ಇದು ಸೈಟ್ ತಗೊಂಡು ಮನೆ ಕಟ್ಟಿರೋದು.
ಎಲ್ಲಿ ಸೈಡ್ ತಗೊಂಡ್ ಮನೆ ಕಟ್ಟಿದ್ರಿ?
ಇಲ್ಲಿ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಹಿಂಭಾಗನೇ.
ಹೌದಾ?
ಹ್ಞೂ, ಮನೆಗೊಂದು ಮೂವತ್ತೈದು ನಲ್ವತ್ತು ಲಕ್ಷ ಆಯ್ತು.
ಮನೆಗೆಲ್ಲ ಎಷ್ಟು ಲಕ್ಷ ಖರ್ಚಾಯ್ತು?
ಹ್ಞೂ, ಆಯ್ತು.
ನಲ್ವತ್ತು ಲಕ್ಷ. ಯಾಕೆ ಹೆಣ್ಮಗಳನ್ನ ಓದಿಸ್ಬೇಕು ಅನ್ನಿಸ್ತು?
ಅಂದರೆ ನಮ್ಮ ಅಪ್ಪಾಜಿ ಅಣ್ಣ ತಮ್ಮದಿರ ಓದಿಸಿದ್ರು, ನಮ್ಮನ್ನು ಈ ಥರ ಮಾಡಿದ್ರು ಅಂತ ಹೇಳ್ಬಿಟ್ಟು ಬರ್ತದಲ್ಲ, ನಾವೊಬ್ಬ ವಿದ್ಯಾವಂತ ಇದ್ಕೋದು, ನನ್ನ ಮಗಳನ್ನ ಯಾಕಿದ್ದು ಉಳಿಸ್ಬೇಕು ಅನ್ನೋದಾಯ್ತು.
ಹ್ಮ್ ಹ್ಮ್ ಅವ್ರು ಅಳ್ತಿದ್ದಾರೆ ನಿಜ ಆಸೆ.
ಇವತ್ತು ನಮ್ಮ ಮಗಳು ನನ್ನ ಮೇಲೆ.
ಹೌದು.
ಇಲ್ಲಿ ನೋಡಿ, ಒಂದು ಟವಲ್ ಆಗಲಿ, ಒಂದು ಪ್ಯಾಂಟ್ ಆಗಲಿ, ಒಂದು ಶರ್ಟ್ ಆಗಲಿ ಅವಳೇ ಬಂದು ತಗೊಡ್ಬೇಕು.
ಹ್ಮ್ ತಗೊಡ್ಬೇಕು ನಿಮಗೆ, ಚಪ್ ತಗೊಡ್ತಾರೆ.
ಚಪ್ಪಲಿನೂ ಅವಳೇ ತಗೊಳ್ತಾಳೆ. ನಮ್ಮ ಅಪ್ಪಾಜಿ ನನ್ನ ಚೆನ್ನಾಗಿ ನೋಡೈತಿ.
ಹ್ಮ್ ನೀವು ಅಷ್ಟೇ ಮಾಡಿದೀರಾ. ಪ್ರತಿ ವಾರ ತರಕಾರಿ ವ್ಯಾಪಾರ ಮಾಡೋರ್ನ ನೀವು ನೋಡೇ ಇರ್ತೀರಾ. ಆದರೆ ಪ್ರತಿ ದಿನ ರಸ್ತೆ ಬದಿಯಲ್ಲಿ ಕೂತ್ಕೊಂಡು ಬೆಳಿಗ್ಗೆಯಿಂದ ಸಂಜೆ ತನಕನೂ, ಅಂದರೆ ರಾತ್ರಿ ತನಕನೂ ವ್ಯಾಪಾರ ಮಾಡೋರ ಬದುಕಿನ ಕಥೆನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಚಂದ್ರಣ್ಣ ಅನ್ನೋರು ಹಾಸನ ಜಿಲ್ಲೆ ಕೊಣನೂರು ಹೋಬಳಿಯಲ್ಲಿ ಪ್ರತಿದಿನ ಈ ಜಾಗದಲ್ಲಿ ಕೂತ್ಕೊಂಡು ವ್ಯಾಪಾರನ ಮಾಡ್ತಾರೆ. ಅವರ ಬದುಕಿನ ಕಥೆ ಏನು, ಹೇಗೆಲ್ಲ ವ್ಯಾಪಾರ ಮಾಡ್ತಾರೆ, ಮತ್ತು ಅವರು ಇಷ್ಟು ವರ್ಷ ಒಂದು ಇಪ್ಪತ್ತೆರಡು ವರ್ಷದಿಂದನೂ ಕೂಡ ವ್ಯಾಪಾರ ಮಾಡ್ತಾ ಇದ್ದಾರೆ. ಯಾವ ರೀತಿ ಅವರ ಬದುಕನ್ನ ತೆರ್ಕೊಂಡಿದ್ದಾರೆ, ಏನು ಇವತ್ತು ಅವರ ಪರಿಚಯನ ನಾನು ನಿಮಗೆ ಮಾಡಿಸ್ಕೊಡ್ತೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಬರ್ತೀರಾ? ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಬ್ಬಾಗ ನಮ್ಮ ಮನೆ. ಹ್ಞೂ, ಇಲ್ಲೇಯ.
ಹೌದಾ? ನೀವು ಇಲ್ಲಿಯವರೇನಾ?
ನಾವು ಇದೆ ಟೌನೇಯ.
ಟೌನೇನಾ?
ಹ್ಞೂ,
ಹ್ಞೂ ಹ್ಞೂ ಹಂಗೆ.
ಅರುವತ್ತಪ್ಪ, ಅರುವತ್ತು. ಇನ್ನು ಮಕ್ಕಳು ಮದುವೆ ಮಾಡಬೇಕು ಇಬ್ಬರನ್ನ.
ಹ್ಞೂ ಹ್ಞೂ
ಅವನು ಆರು ವರ್ಷ ಆಯ್ತು ಅಪಾಯಿಂಟಾಗಿ. ಅವನು ಸಾಫ್ಟ್ವೇರ್ ಇಂಜಿನಿಯರು.
ಈಗ ನೀವು ಇಲ್ಲೇ ಹುಟ್ಟಿ ಬೆಳೆದಿದ್ದ ನೀವು?
ಇದೇ ಇದೆ ಒಂದು ಸ್ವಂತ ಊರಿದೆ, ಟೌನೇ.
ಹ್ಞೂ ಏನು ಏನು ಓದಿದ್ರಿ ನೀವು?
ನಾನು ಬಿ ಎ.
ಬಿ ಎ ಯಾವುದು, ಪೊಲಿಟಿಕಲ್ ಸೈನ್ಸಾ?
ಹಾಂ ಹಾಂ, ರಾಜ್ಯಶಾಸ್ತ್ರ.
ಬಿ ಅವಾಗಲೇ ಎಷ್ಟನೇ ಇಸ್ವಿಲಿ ಹೇಳಿ?
ಅವಾಗ ತೊಂಬತ್ತೈದು ತೊಂಬತ್ತಾರು.
ತೊಂಬತ್ತೈದು ತೊಂಬತ್ತಾರರಲ್ಲಿ ಡಿಗ್ರಿ ಮುಗಿಸಿದ್ದು ನೀವು.
ಹ್ಞೂ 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 ತೊಂಬತ್ತಾರಲ್ಲಿ ಮ್ಯಾರೇಜ್ ಆಗಿದ್ದು ನಾನು.
ಹ್ಞೂ ಮದುವೆ ಆಗಿದ್ದು. ಅದಕ್ಕಿಂತ ಫಸ್ಟು ಅಂದರೆ
ಆಗ ಮುಂದೆ ಕೂಲಿ ಮಾಡಿವೆ ನಾನು.
ಹ್ಞೂ ಕೆಲ್ಸಕ್ಕೆ ಹೋಗ್ತಿದ್ರಾ?
ವೀಳ್ಯದೆಲೆ ವ್ಯಾಪಾರವ, ವೀಳ್ಯದೆಲೆ ಅಂದರೆ ಮರ ಹತ್ಬಿಟ್ಟು ಎಲೆ ಕೊಯ್ಯವು ವೀಳ್ಯದೆಲೆ ತಲ್ಗ.
ಹಾಂ ಹ್ಞೂ
ಆ ಎಲೆ ಪಿಂಡಿ ಬರೋವು ಇಲ್ಲಿ ನೋಡಿ ತಲೆ, ಅದಕ್ಕೆ ಒತ್ತಿ ಒತ್ತಿ ಎಲ್ಲ ಹೋಯ್ತು.
ಫಸ್ಟ್ ಫಸ್ಟು ವೀಳ್ಯದೆಲೆ ವ್ಯಾಪಾರ ಮಾಡ್ತಿದ್ರಾ?
ಆಗ ಹ್ಞೂ ವ್ಯಾಪಾರ ಮಾಡಿ.
ಅದಾದ್ಮೇಲೆ ತರಕಾರಿ ವ್ಯಾಪಾರಕ್ಕೆ ಬಂದಿದ್ದು.
ಹಾಂ, ವ್ಯಾಪಾರ.
ಹ್ಞೂ ಈಗ ಚಿಕ್ಕವರು.
ಮಕ್ಕಳೆಲ್ಲ ಮಕ್ಕಳು ಎಲ್ಲ ಚಿಕ್ಕವರು, ಹೊರಗಡೆ ಓದಿಸ್ತಾ ಇಲ್ಲಿ ಓದಿಸ್ಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಮಕ್ಕಳು ಅವ್ರು ಇವ್ರ ಜೊತೆ ಸೇರ್ಕೊಂಡು ಒಂಥರ ಕಳ್ತನ ಪಳ್ತನ ಕಲ್ತ್ಕೋತಾರೆ.
ಹ್ಞೂ
ಈ ಹೊರೆ ಇದು ಸರಿ ಇಲ್ಲ ಇದು ಅಂತ ಹೇಳ್ಬಿಟ್ಟು ಹೊರಗಡೆ ಸೇರಿಸಿ ಓದ್ತಿದ್ದು ಮಕ್ಕಳನ್ನ, ಮೂರು ಜನ.
ಹ್ಞೂ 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 ಆಗ
ಅವ್ರು ನಮ್ಮ ಹತ್ರ ಬರಲೇ ಇಲ್ಲ ಮಕ್ಕಳು, ಹೊರಗಡೆಗೆ ಕಳಿಸ್ಬಿಟ್ಟು ಹಾಸ್ಟ್ಲು ಅಲ್ಲೆಲ್ಲ ಸೇರಿಸಿ.
ಹಾಂ ಅಲ್ಲ, ಇನ್ನೂ ಜಾಸ್ತಿ ಓದ್ಬೋದಾಗಿತ್ತಲ್ಲ, ಅದ್ಯಾಕೆ ನೀವು ಓದ್ಸ್ಕೊ ಡಿಗ್ರಿಗೆ ಬಿಟ್ಬಿಟ್ರಿ?
ಅಂದರೆ ಬಡತನ ಜಾಸ್ತಿ. ಹ್ಞೂ, ಬಡತನ ಜಾಸ್ತಿ.
ತುಂಬ ಬಡತನ. ಹ್ಞೂ ಆಮೇಲಿಂದ ಡಿಗ್ರಿ ಮುಗ್ಸಾದ್ಮೇಲೆ ಏನು ಮಾಡಿದ್ರಿ ನೀವು?
ಈ ಮಲ್ಲೇ ಉಳ್ಕೊಂಡೆ ನಾನು.
ಮನೆ ಉಳ್ಕೊಂಡು ಬೇರೆ ಏನಾದ್ರು ಕೆಲ್ಸಕ್ಕೆ ಹೋದ್ರಾ?
ಹ್ಞೂ, ಇಲ್ಲ ಭವನಿಲ್ಲ.
ಹೋಗ್ಲಿಲ್ಲ.
ಹ್ಞೂ ಹ್ಞೂ,
ಆಮೇಲೆ ಡಿಗ್ರಿ ಮುಗ್ದಾದ್ಮೇಲೆ ಮದುವೆ ಆಯ್ತಾ?
ಹಾಂ, ತೊಂಬತ್ತಾರಕ್ಕೆ ಆಯಿತು.
ತೊಂಬತ್ತಾರು. ಡಿಗ್ರಿ ಮುಗಿಸಿದ್ದು ಯಾವಾಗ ನೀವು?
ತೊಂಬತ್ತೈದರಲ್ಲಿ. ಹಾಂ, ಹ್ಞೂ ಹ್ಞೂ ಈ ಮದುವೆಯಾಗಿ twenty seven ಟ್ವೆಂಟಿ ಏಯ್ಟ್ಗೆ ಬಿತ್ತು.
ತೊಂಬತ್ತೈದರಲ್ಲಿ ಮುಗ ಮುಗಿಸಿ ತೊಂಬತ್ತಾರಕ್ಕೆ ಮದುವೆ ಆದ್ರಿ. Twenty seven. ಹ್ಞೂ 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 ಹೌದಾ?
ಹ್ಞೂ
ಜಾಬ್ಗೇನು ಟ್ರೈ ಮಾಡಲಿಲ್ವಾ?
ಜಾಬು ಟ್ರೈ ಮಾಡಿದ್ರು ಹೋದೆ, ಹೋದ್ರು ಅಪಾಯಿಂಟ್ಗೆ ಹೋದ್ರು, ನನಗೆ ಕರೆಕ್ಟಾಗಿ ಅದು ಹೊಂದಾಣಿಕೆ ಆಗಲಿಲ್ಲ.
ಹ್ಞೂ. ಎಲ್ಲಿ ಹೋದ್ರಿ?
ಮಹಾರಾಷ್ಟ್ರದಲ್ಲಿದ್ದೆ.
ಮಹಾರಾಷ್ಟ್ರಕ್ಕೆ.
ಹ್ಞೂ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಬಿಟ್ಟು ಹೋದೆ.
ಏನು ಜಾಬ್ಗೆ ಹೋಗಿದ್ರಿ? ರೈಲ್ವೆ ಡಿಪಾರ್ಟ್ಮೆಂಟ್. ಹ್ಞೂ ಹ್ಞೂ ಹ್ಞೂ. ಏನಾಗಿದ್ರಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ?
ಆ ರೈಲ್ವೆ ಸೂಪ್ರಿಡೆಂಟ್ ಆಗಿದ್ದೆ.
ಸೂಪರ್ಡೆಂಟ್ ಆಗಿದ್ರಾ?
ಹ್ಞೂ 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 ರಿಟೈರ್ಡ್ ಎರಡು ವರ್ಷ ಆಯಿತು.
ಓ, ಇಷ್ಟೊತ್ತಿಗೆಲ್ಲ ಪ್ರಮೋಷನ್ ಆಗಿ ಒಳ್ಳೆ ಅಧಿಕಾರಿ ಆಗಿರ್ತಿತ್ತಿದ್ರಿ. ಅದು ಯಾಕೆ ಅಲ್ಲಿಂದ ಬಿಟ್ಟು ಬಂದ್ರಿ ನೀವು?
ಅದು ಏನೋ ಒಂದು ಇನ್ಸಿಡೆನ್ಸು ಆ ಆಫೀಸರ್ಗೂ ನಮಗೂ.
ಏನು ಇನ್ಸಿಡೆಂಟ್? ಹಾಂ, ಸರಿಯಾಗಿ ಹೊಂದಾಣಿಕೆ ಆಗಲಿಲ್ವಾ?
ಹ್ಞೂ ಹಾಂ, ಆಗಲಿಲ್ಲ.
ಈ ತರಕಾರಿ ವ್ಯಾಪಾರದ ಫೀಲ್ಡ್ಗೆ ಹೆಂಗೆ ಬಂದ್ರಿ ನೀವು?
ವ್ಯಾಪಾರ ಫೀಲ್ಡ್ಗೆ ಅಂದರೆ ಇನ್ನೊಬ್ಬರು ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ರು ಇದೇ ಜಾಗದಲ್ಲಿ, ಇದೇ ಸ್ಥಳದಲ್ಲಿ.
ಹಾಂ ಹಾಂ ಹಾಂ
ಅವ್ರಿಗೆ ಇದಾಗಲಿಲ್ಲ, ಹೊಂದಾಣಿಕೆ ಆಗಲಿಲ್ಲ ವ್ಯಾಪಾರದಲ್ಲಿ.
ವ್ಯಾಪಾರಕ್ಕೆ. ಹಾಂ.
ಅದು ಅವ್ರೇನು ಮಾಡಿದ್ರು, ಮನೆ ಕಟ್ಕೊಂಡ್ರು.
ಹ್ಞೂ
ಈ ಜಾಗ ಬಿಟ್ಕೊಡ್ತೀವಿ, ಇಷ್ಟು ಕೊಟ್ಬಿಡಿ ದುಡ್ಡನ್ನು, ನೀವು ಮಾಡ್ಕೊಳ್ಳಿ ಅಂತ ಅಂದರು.
ಹ್ಞೂ
ನಮ್ಮ ಮನೆಯವ್ರು ಏನು ಮಾಡಿದ್ರು, ಹಳ್ಳಿಯವರಲ್ವ ನಮ್ಮ ಮನೆಯವ್ರು, ನಾನು ನಮ್ಮೂರಿದೆ, ನಮ್ಮ ಹೆಂಗಸ್ರು ಇಲ್ಲಿ ಕಣಿಯಾರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು, ಅವರು ಅಡಿಕೆ ಹಿಡಿಯೋಕೆ ಹೋಗೋರು.
ಹ್ಞೂ ನಿಮ್ಮ ಮನೆಯವರು ಹೆಂಗಸರು. ಹ್ಞೂ ಹ್ಞೂ
ಹ್ಞೂ, ಅಡಿಕೆ ಹಿಡಿಯೋರು. ಮಕ್ಕಳು ಚಿಕ್ಕ ಪುಟ್ಟವು, ನಾವಿಬ್ಬರೇ.
ಹ್ಞೂ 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 ಹ್ಞೂ
ನಾನು ಕೂಲಿ ಮಾಡಬೇಕು, ಮನೆಗೆ ತರಬೇಕು. ಅವತ್ತೆಷ್ಟು ಹತ್ತು ರೂಪಾಯಿ ಕೂಲಿ ಬರಿಯ
ಹ್ಞೂ ಹತ್ತು ರೂಪಾಯಿ ಕೂಲಿ. ಹ್ಞೂ.
ತಂದೆಲ್ಲ ಮಾಡಿವೆ.
ಸಂಜೆ ತನಕನೂ ಕೆಲ್ಸಕ್ಕೆ ಹೋಗಿರಿ.
ನೂರು ರೂಪಾಯಿ ಸಿಕ್ಕೋದು.
ಹ್ಞೂ
ಮಕ್ಕಳನ್ನ ನೋಡಬೇಕು, ಮನೇನೂ ನೋಡಬೇಕು.
ಹ್ಞೂ. ಏನು ಕೆಲ್ಸಕ್ಕೆ ಹೋಗ್ತಿದ್ರಿ ಆಗ?
ಅದೇ ವೀಳ್ಯದೆಲೆ ಕುಯ್ಯಿರಿ.
ಹಾಂ, ಎಲೆ ಕುಯ್ಯೋದು ಬಿಟ್ಬಿಟ್ಟು ತರ್ ನೀವು ಫಸ್ಟು ವೀಳ್ಯದೆಲೆ ಕುಯ್ಯಕ್ಕೆ ಹೋಗ್ತಿದ್ರಾ, ವ್ಯಾಪಾರಕ್ಕೆ ಹೋಗ್ತಿದ್ರಾ?
ಐದಕ್ಕೆ ಬಂದೆ. ಮೊದಲು ನಮ್ಮ ತಂದೆಯವರು ವ್ಯಾಪಾರ ಮಾಡ್ತಾಯಿದ್ರು.
ವೀಳ್ಯದೆಲೆ ವ್ಯಾಪಾರನ?
ಕುದುರೆ ಮೇಲೆ ಹೋಗೋರು, ಕುದುರೆ ಮೇಲೆ ವ್ಯಾಪಾರ ಮಾಡ್ಕೊಬರೋರು.
ಹಾಂ. ಓ.
ಕುಶಾಲನಗರ, ಶನಿವಾರ ಸಂತೆ, ಸೋಮವಾರಪೇಟೆ ಎಲ್ಲ ವ್ಯಾಪಾರ ಮಾಡ್ಕೊಬರೋರು.
ಹ್ಞೂ ಹ್ಞೂ
ಅವ್ರು ಏನು ಮಾಡೋರು ಅಂದರೆ, ವರ್ಷಕ್ಕೆಷ್ಟು ಭತ್ತ ಅಂತ ಹೇಳ್ಬಿಟ್ಟು ಕೊಡಗಿನಲ್ಲಿ ಬಳಕೆ ಮಾಡೋರು.
ಹ್ಞೂ ಹ್ಞೂ
ಅವರು ವಾರದಲ್ಲಿ ಒಂದಿನ ಎಲೆ ಕೊಟ್ಟರೆ ವರ್ಷಕ್ಕೆ ಎಷ್ಟು ಭತ್ತ ಕೊಡೋರು.
ಹ್ಞೂ ಹ್ಞೂ
ಆ ಕಾಲದಲ್ಲಿ ಬಡತನ ಇಲ್ಲ ನಮ್ಮ ಅಪ್ಪರ ಕಾಲದಲ್ಲಿ.
ಹ್ಞೂ.
ನಾವು ಇತ್ತೀಚೆಗೆ ಬಂದಮೇಲೆ ಬಡತನ ಆಗೋಯ್ತು.
ಬಡತನ ಜಾಸ್ತಿ ಆಯಿತು.
ಹಾಂ, ಆಮೇಲೆ ಅವರು ನಮ್ಮನ್ನು ಒಂದು ಕೆಲಸಕ್ಕೆ ಕಳಿಸ್ತಾರಲ್ಲ ಅವತ್ತು.
ಹ್ಞೂ.
ನಮ್ಮ ತಾಯಿನೂ ಅಷ್ಟೇ,
ಕೆಲ್ಸಕ್ಕೆ ಕಳಿಸ್ಲಿಲ್ಲ, ಓದೋಕೆ ಕಳಿಸ್ತಿದ್ರು ನಿಮ್ಮನ್ನ.
ಓದ್ಸೋರು ಅಷ್ಟೇ ಹೊರತು
ಅಪ್ಪ, ನಿಜವಾಗ್ಲೂ ಗ್ರೇಟ್ ನಿಮ್ಮ ತಂದೆ ತಾಯಿಗಳು.
ಓದ್ಸೋರು ನಮಗೆ ಇವತ್ತು ಕೆಲಸ ಮಾಡೋಕ್ಕೆ ಗೊತ್ತಿಲ್ಲ, ಗುದ್ಲಿ ಕೆಲಸ ಗೊತ್ತಿಲ್ಲ ನಮಗೆ.
ಹ್ಞೂ. ಹಾಂ. ಡಿಗ್ರಿ ತನಕ ಹೋದ್ರು. ಎಷ್ಟು ಜನ ಮಕ್ಕಳು ನೀವು?
ನಾವು ಅಣ್ಣ ಎರಡು ಜನ, ತಂಗಿಯರು ಎರಡು ಜನ.
ಹಾಂ. ಅವ್ರು ಕೂಲಿ ಕೆಲ್ಸಕ್ಕೆ ಹೋದ್ರು, ನಿಮ್ಮನ್ನ ಕೂಲಿ ಕೆಲ್ಸಕ್ಕೆ ಕಳಿಸ್ಲಿಲ್ಲ.
ಅಲ್ಲಿ ಅವರು ಓದಲೇ ಇಲ್ಲ.
ಓದ್ನೇ ಇಲ್ಲ. ಹಾಂ.
ನನ್ನೊಬ್ಬರು ಮಾತ್ರ ನಮ್ಮ ತಾಯಿ ತಂದೆ ಓದಿಸಿದ್ರು.
ಹ್ಞೂ.
ಅವರು ಮೂರು ಜನ, ಎರಡು ಜನ ತಂಗಿಯರು, ಅಣ್ಣನ ಓದಿಸ್ಲಿಲ್ಲ.
ಓದ್ಲಿಲ್ಲ.
ಅಣ್ಣ ಪೊಲೀಸ್ ಕೆಲ್ಸಕ್ಕೆ ಹೋಯ್ತು, ಪೊಲೀಸ್ ಕೆಲಸ ಬೇಡ ಅಂತ ಬಿಟ್ಟು ಬಂದ್ಬಿಟ್ರು ಅವತ್ತು.
ಹಾಂ. ಹ್ಞೂ.
ಹ್ಞೂ ಹಾಂ
ಆಮೇಲೆ ನೀವು ಡಿಗ್ರಿ ಓದಿ ಅಷ್ಟು ಕಷ್ಟದಲ್ಲಿ ಇದ್ರೂ ಡಿಗ್ರಿಗೆ ಓದಿ ನೀವು ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಹೋದ್ರಿ.
ಹ್ಞೂ ಹ್ಞೂ
ಇವತ್ತೇನಾದ್ರು ನೀವು ಇದ್ದಿದ್ರೆ ಎಷ್ಟು ಒಳ್ಳೆ ದೊಡ್ಡ ಅಧಿಕಾರಿ ಆಗ್ತಿರ್ತಿದ್ರಿ, ತಗೋತಿದ್ರಿ.
ಇವತ್ತು ಐವತ್ತು ಸಾವಿರ ಅರುವತ್ತು ಸಾವಿರ ರೂಪಾಯಿ ಪೆನ್ಷನ್ ತಡವೆ
ಹೌದು. ಹಂಗೆ ಇವಾಗ ಎಷ್ಟೇ ಏಜ್ ನಿಮಗೆ?
ನನಗೆ. Sixty sixty One, ಅರವತ್ತೊಂದು ಅರವತ್ತೊಂದು.
sixty. ಅದೇ ಈಗ ರಿಟೈರ್ಡ್ ಆಗಿರೋದು, ರಿಟೈರ್ಡ್ ಆಗಿರೋದು.
ಹ್ಞೂ
ಹ್ಞೂ.
ನಿಜವಾಗ್ಲೂ ಆಮೇಲಿಂದ ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಇದಕ್ ಬಂದ್ರಿ ನೀವು ತರ್ಕ.
ಆಮೇಲೆ ನೈಂಟಿ ಸಿಕ್ಸಲ್ಲಿ ಮದುವೆ ಆದೆ.
ಮೂರ್ ಜನ ಮಕ್ಳಾ?
ಮೂರು ಜನ.
ಮೂರ್ ಜನ ಮಕ್ಳು.
ಹ್ಞೂ ಮುಟ್ಟೋದು.
ಹ್ಮ್ ಮೂರ್ ಜನ ಮಕ್ಳನ್ನ ಏನೇನು ಓದ್ಸದ್ರಿ? ಓದವ್ರ?
ಹ್ಞೂ, ಇಬ್ಬರು ಕ್ಯಾ ಒಬ್ಬಳು ಇಬ್ಬರು ಕೆಲಸ ಎಲ್ಲ ಮೂರು ಜನವೇ.
ಹಾ, ಮೂರ್ ಜನ ಏನ್ ಕೆಲಸದಲ್ಲವ್ರ?
ಹ್ಞೂ, ಒಬ್ಬ ಸಿವಿಲ್ ಇಂಜಿನಿಯರು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಒಬ್ಬ ಡಾಕ್ಟ್ರು.
ಸಿವಿಲ್ ಇಂಜಿನಿಯರ್. ಓ, ಒಬ್ರು ಮಗಳು ಡಾಕ್ಟ್ರಾ?
ಹ್ಞೂ, ಹಾಂ, ಎಕ್ಸ್ ಎಕ್ಸ್ ಜ್ಞಾನಿ.
ತರಕಾರಿ ವ್ಯಾಪಾರ ಮಾಡಿ ಓದ್ಸಿರೋದ ನೀವು?
ಹಾಂ ಹಾಂ, ಇದೇ ಇದೇ ಮಾಡಿ ನಮ್ಮ ಓದಿಸಿದ್ದು ಈ ಲಕ್ಷ್ಮಿ.
ತರಕಾರಿ ವ್ಯಾಪಾರ ಮಾಡಿ
ಇದು ಜಮೀ ಇದು ಸೈಟ್ ತಗೊಂಡು ಮನೆ ಕಟ್ಟಿರೋದು ಇಲ್ಲಿ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ಹಿಂಭಾಗನೇ.
ಎಲ್ ಸೈಡ್ ತಗೊಂಡ್ ಮನೆ ಕಟ್ಟಿದ್ರಿ? ಹೌದಾ?
ಹ್ಞೂ, ನೋಡಿ, ಇನ್ನು ನಾವಿನ್ನೇ ಬೆಳಕಾಗತ್ತೆ, ಇಂಜಿನಿಯರ್ ಮಾಡೋಕು.
ತರಕಾರಿ ವ್ಯಾಪಾರ ಮಾಡಿ ಏನೆಲ್ಲ ಮಾಡ್ಬೋದು. ಮಗಳನ್ನ ಡಾಕ್ಟರ್ ಓದ್ಸಿದಾರೆ, ಮಗ ಇಬ್ರಾಳು ಗಂಡು ಮಕ್ಕಳನ್ನ ಇಂಜಿನಿಯರಿಂಗ್ ಮಾಡ್ಸಿದಾರೆ, ಅದ್ರ ಜೊತೆಗೆ ಸೈಟ್ ತಗೊಂಡ್ ಮನೆ ಕಟ್ಟವ್ರೆ.
ಹ್ಞೂ,
ಸೊ ಎಲ್ಲ ಏನೆಲ್ಲ ಮಾಡೋದು ಮನ್ಸಿದ್ರೆ ಯಾವ್ದು ಕಷ್ಟ ಅಲ್ಲ ಅಣ್ಣ, ನೀವು ನಿಜವಾಗ್ಲೂ ಗ್ರೇಟ್.
ನಮ್ಮ ಒಂದು ಏನು ನಮ್ಮ ಆತ್ಮ ಚೆನ್ನಾಗಿರಬೇಕು.
ಹೌದು.
ಒಬ್ಬ ಒಂದು ಗಿರಾಕಿಗಳನ್ನ ಸಂಪಾದನೆ ಮಾಡಬೇಕು ಅಂದರೆ ನಾವು ಸ್ಮೂತಾಗಿ ಕರಿಬೇಕು, ಅವ್ರನ್ನ ಅಟ್ರಾಕ್ಷನ್ ಮಾಡ್ಸ್ಕೋಬೇಕು, ಆ ವ್ಯಾಪಾರಗಳನ್ನ ಮಾಡಬೇಕು.
ಹ್ಮ್ ಹಾ
ವರಿಷ್ಠಾಗಿ ಮಾತಾಡೋಕೆ ಹೋದರೆ ಯಾವ ಗಿರಾಕಿಗಳು ಬರಲ್ಲ ಅವರು. ಆ ರೀತಿಯಾಗಿ ನಮ್ಮಲ್ಲಿ ಒಳ್ಳೆತನ ಇರೋದ್ರಿಂದ ವ್ಯಾಪಾರ ಮಾಡ್ಕೊಂಡು ಬದುಕೊಂಬಂದೀವಿ ನಿಜವಾಗ್ಲೂ.
ಹ್ಮ್ ಹ್ಮ್ ಹಂಗೆ ನಿಮ್ಮ ಗಿರಾಕಿಗಳು ನಿಮ್ಮ ಹತ್ರನೇ ಬರ್ತಂತ ತಗೋತಾರೆ.
ನಮ್ಮ ಗಿರಾಕಿ ನಮಗೆ ಬರ್ತದೆ.
ಹ್ಮ್ ಈಗ ನೀವು ಇಲ್ಲಿ ಇಲ್ಲೇ ಕೊಣನೂರಲ್ಲಿ ಸೈಟ್ ತಗೊಂಡ್ ಮನೆ ಕಟ್ಟಿದಾ?
ಹಾಂ, ಇಲ್ಲೇ ಟೌನೇ.
ಎಷ್ಟ್ ಎಷ್ಟು ಕೊಟ್ರಿ ಸೈಟ್ಗೆ?
ಆವತ್ತು ಕಮ್ಮಿ, ಒಂದು ತರ್ಟಿ ಏ ತೌಸಂಡ್.
ಹ್ಮ್ ಎಷ್ಟು ಅಲ್ಲ, ಎಷ್ಟು ವರ್ಷ ಆಯ್ತು ತಗೊಂಡು?
ಅದು ತಗೊಂಡು ಒಂದು ಹದಿನೆಂಟು ವರ್ಷ ಆಯ್ತು.
ಅಲ್ಲ, ಹದಿನೆಂಟು ವರ್ಷದ ಹಿಂದೆ ಮೂವತ್ತು ಸಾವಿರ ಅಂತಂದ್ರೆ ಕಮ್ಮಿ ಏನಲ್ಲ.
ಇವತ್ತೆಷ್ಟು ಇವತ್ತೆಷ್ಟು ಎಂಟು ಲಕ್ಷ, ಹತ್ತು ಲಕ್ಷ, ಹತ್ತು ಲಕ್ಷ, ಹತ್ತು ಲಕ್ಷ ನಮ್ಮ ಮನೆದಲ್ಲಿ ತಗೊಂಡವ್ರಲ್ಲ.
ಇವತ್ತೆಷ್ಟು? ಇವತ್ತೆಷ್ಟು? ಎಂಟು ಲಕ್ಷ. ಮತ್ತೆ ಅಲ್ಲ, ಮಿನಿಮಮ್ ಹತ್ತು ಲಕ್ಷ ಇದೆ, ಹತ್ತು ಲಕ್ಷ ಇದೆ. ಹೌದಾ?
ಹ್ಞೂ,
ಹ್ಮ್ ನಿಜವಾಗ್ಲೂ ನೀವು ಆಮೇಲೆ ಮನೆಯೆಲ್ಲ ಕಟ್ಟಿದ್ರಾ?
ಮನೆ ಕಟ್ಟಾಯ್ತು.
ಮನೆಗೆಲ್ಲ ಎಷ್ಟು ಲಕ್ಷ ಖರ್ಚಾಯ್ತು?
ಮನೆಗೊಂದು ಮೂವತ್ತೈದು ನಲ್ವತ್ತು ಲಕ್ಷ ಆಯ್ತು. ಹ್ಞೂ, ಆಯ್ತು.
ನಲ್ವತ್ತು ಲಕ್ಷ ಮಾಡಿ ನಲ್ವತ್ತು ಲಕ್ಷ ಇಬ್ರಿಗೂ ಮನೆ ಮಾಡಿದ್ದೀರಾ?
ಇಬ್ರಿಗೂ ಎರಡು ಪರ್ಸನು. ನಾಳೆ ಹೊಡೆದಾಡ್ಬಾರ್ದು.
ಹ್ಮ್
ಈಗ ಅಣ್ಣ ತಮ್ಮ ಅಂದಾಗ ನಮ್ಮ ಅಪ್ಪ ಏನು ಮಾಡಾಗ ನಮ್ಮ ಅಪ್ಪ ಏನು ಮಾಡೋನೆ ಅಂತ ಹೇಳಿ ಗೋಡೆ ಪಡೆ ಹೊಡೆಯಕ್ಕೆ ಹೋಗ್ಬಾರ್ದು, ಮನೆ ಇದು ಮಾಡೋಕೆ ಹೋಗ್ಬಾರ್ದು.
ಹ್ಮ್
ಅವನಿಗೊಂದು ಪರ್ಸನ್, ಇವನಿಗೊಂದು ಪರ್ಸನ್, ಎರಡು ಪರ್ಸನು.
ಎರಡು ಪೋರ್ಷನ್ ಮನೆ ಮಾಡಿದ್ದೀರಾ? ಹ್ಮ್ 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 ನೀವು ಗಂಡ ಹೆಂಡ್ತೀರಲ್ಲಿ ಇರ್ತೀರಾ?
ನೀನು ಮದುವಾದ ಹೋಗಲ್ಗೆ, ಇವನು ಮದುವಾದ್ನ ಇಲ್ಲಿರು. ನಾನು ಮದುವಾದ್ನಾ, ನಾನು ಮದುವೆ ಇಲ್ಲಲ್ವ, ಅಮ್ಮ ನಾನು ಹಳೆ ಮನೆ ಐತೆ, ಹಳೆ ಮನೆಗೆ ಹೋಗ್ತೀವಿ.
ಹ್ಮ್ ಅಮ್ಮ ನೀವು ಹಳೆ ಮನೆಗೆ ಹೋಗ್ತೀರಾ?
ಹಳೆ ಮನೆ ಐತೆ, ಅದು ಐತೆ.
ಹಳೆ ಮನೆ ಒಂದು ಮನೆ ಐತೆ ಅಂದ್ರೆ ನಿಮ್ಮ ತಂದೆ ಕಾಲದ ಮನೆ ಅದು.
ಆಯ್ತು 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 ಆಯ್ತು.
ಈಗ ನೀವು ಹೊಸದಾಗಿ ತಗೊಂಡ್ ಮನೆ ಕಟ್ಟಿ ಅದ್ರಲ್ಲಿ ಎರಡು ಪೋರ್ಷನ್ ಮಾಡ್ಸಿದ್ದೀರಾ.
ಹ್ಞೂ, ನಮ್ಮ ತಾತಂದು. ಹ್ಞೂ ಹ್ಞೂ ಹ್ಞೂ, ಅದು ನಮ್ಮ ತಾತನ ಮನೆ.
ತಾತನ ಮನೆ.
ಹ್ಞೂ, ಅದು ಎಷ್ಟೈತೆ ಅಂದರೆ ಒಂದು ಚಿಕ್ಕದಾಗಿ ಒಂದು ನಾಲ್ಕು ಜನ ಇರ್ಬೋದು ಅಷ್ಟೆ.
ಹ್ಮ್ ಹ್ಮ್ ಇಬ್ರಾಳ್ ಇರ್ಬೋದು. ಗಂಡ ಹೆಂಡತಿ ತೊಂದರೆ ಇಲ್ಲ, ತೊಂದರೆ ಇಲ್ಲ, ಆರಾಮಾಗಿರ್ಬೋದು.
ಹಾಂ, ಇಬ್ರಿಗೆ ಏನು ತೊಂದರೆ ಇಲ್ಲ. ಹ್ಞೂ, ಸಿಟಿ ಒಳಗೆ ಎಷ್ಟು ಸಿಕ್ಕರೆ ಸಾಕಲ್ವಾ, ಚೆನ್ನಾಗಿದ್ದೀವಿ.
ಓ ಸಾಕು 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 ಸಾಕು, ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ,
ಆಗಮ್ಮ, ಈಗ ನೀವು ನಿಮ್ಮ ಮಕ್ಕಳನ್ನ ಓದ್ಸಿದ್ದು, ಕೆಲಸ ಕೊಡ್ಸಿದ್ರಿ,
ಜಾಗ ತಗೊಂಡೆ, ಮನೆ ಕಟ್ಟಿದೆ, ವಿದ್ಯಾಭ್ಯಾಸ ಮಾಡಿಸೆ, ಎಲ್ಲ ಮಾಡಿ.
ಹಾ ಎಲ್ಲ ಈ ತರಕಾರಿ ವ್ಯಾಪಾರ ಮಾಡಿ ಇಪ್ಪ ಎಷ್ಟು ಇಪ್ಪತ್ತೈದು ವರ್ಷ, ಇಪ್ಪತ್ತೆರಡು ವರ್ಷನ ಇಪ್ಪತ್ತೆರಡು ವರ್ಷ ತರಕಾರಿ ವ್ಯಾಪಾರ ಮಾಡಿ ಮೂರ್ ಜನ ಮಕ್ಕಳನ್ನ ಓದಿಸಿ ಮನೆ ಕಟ್ಟಿ ನಿಜ ಈಗ ದಿನ ಪ್ರತಿದಿನ ವ್ಯಾಪಾರ ಮಾಡ್ತೀರಾ ಇಲ್ಲಿ?
ಹಾಂ, ಇಪ್ಪತ್ತೆರಡು ವರ್ಷ ಈ ಥರ ಮಾಡಿದ್ದೀನಿ. ಹೇಳಿದವರು. ಹಾಂ, ಪ್ರತಿದಿನ ವ್ಯಾಪಾರ.
ಎಲ್ಲಿಂದ ತಗೊಬರ್ತೀರಾ ತರಕಾರಿನ?
ಇದು ಹಾಸನ, ಹಾಸನ, ಮೈಸೂರು, ಹಾಸನ, ಹಾಸನ ಮೈಸೂರು.
ಹಾಸನ್ ಹೋಗಿ ತಗೊಂಬರ್, ಮೈಸೂರಿಗೆ ಹೋಗ್ತೀರಾ ಇಲ್ಲ ಹಾಸನ್ ಹೋಗಿ ತಗೋತೀರಾ? ಬೆಳಿಗ್ಗೆ ಎಷ್ಟು ಗಂಟೆಯಿಂದ ವ್ಯಾಪಾರ ಮಾಡ್ತೀರಾ?
ನಾ ಬೆಳಿಗ್ಗೆ ಏಳು ಗಂಟೆ ಬಾಲ್ ತೆಗೆದ್ರೆ ಸಾಯಂಕಾಲ ಎಂಟು ಗಂಟೆ ಆಚೆ, ಎಂಟು ಗಂಟೆ.
ಹ್ಮ್ ಸಾಯಂಕಾಲ ಎಂಟು ಗಂಟೆ ಊಟಕ್ಕೆ ಮಾಡ್ಕೊಂಡ್ ಬರ್ತೀರಾ ಮನೆಗೆ ಹೋಗಿ?
ಆ ಮನೆಗೆ ಹೋಗ್ತೀವಿ, ಊಟ ಮಾಡ್ಕೋತೀವಿ, ಬರ್ತೀವಿ.
ಬರ್ತೀವಿ. ಹ್ಮ್ ಈಗ ಮಗಳನ್ನ ಡಾಕ್ಟರ್ ಓದಿಸ್ಬೇಕು ಅಂದ್ರೆ ಒಂದ್ ಮಧ್ಯಮ ವರ್ಗದವರು ತುಂಬಾ ಕಷ್ಟ, ತುಂಬಾ ದುಡ್ಡು ಬೇಕು.
ಭಾರಿ ಕಷ್ಟ ಇದೆ.
ಎಷ್ಟು ಕಷ್ಟ ಆಯ್ತು ಅಣ್ಣ ನಿಮ್ಗೆ? ಹಾ,
ಅಯ್ಯೋ, ಅವತ್ತು ನನ್ನ ಕಷ್ಟ ನೋಡೋಕೆ ತೀರ್ದು
ಡಾಕ್ಟರ್ ಓದ್ಸೋ ತಮಾಷೆನಾ?
ಕಣ್ಣೀರು ಬತ್ತ ಇವತ್ತು.
ಹೌದು.
ಇವತ್ತು ಅಫಿಷಿಯಲ್ ಮಕ್ಕಳು ಓದ್ಸೋಕ್ಕಾಗಿಲ್ಲ ಅವರು.
ಹ್ಮ್ ನೀವು ಓದ್ಸಿದ್ರಿ.
ಇವತ್ತು ಅವ್ರಂತಾರೆ, ಸರ್ ನಿಮ್ಮ ಮಕ್ಕಳೆಲ್ಲ ಒಳ್ಳೊಳ್ಳೆ ಕೆಲ್ಸಕ್ಕೆ ಕಳ್ಸಿರ್ತಾರೆ ಅಂತಾರೆ.
ಹ್ಮ್ ಹ್ಮ್
ಸರ್ ನೀವು ಸಂಬಳಗಾರ, ನಾವು ಕೂಲಿಕಾರರು ಸರ್ ಅಂತೀವಿ.
ಅಂತೀರ.
ನೀವು ಗ್ರೇಟ್ ಕಣ್ರಿ ಚಂದ್ರಪ್ಪ ಅಂತಾರೆ.
ಹ್ಮ್ ಅಲ್ಲ, ಮಗಳನ್ನ ಅವಾಗ ನಿಜವಾಗ್ಲೂ ಡಾಕ್ಟರ್ ಓದ್ಸಿದ್ರಲ್ಲ, ನಿಜ ಗ್ರೇಟು.
ಜನಕ್ಕೆ ಅದೇ ಹೊಟ್ಟೆ ಉರಿ, ಇಷ್ಟು ಮಾಡಿ ಇಷ್ಟು ಮಾಡಿ ಇದು ಮಾಡಿರಲ್ಲ ಅಂತ ಮಾಡ್ತಾ ಇರ್ತಾರೆ.
ಹ್ಮ್ ಅವ್ರು ಯಾವಾಗಲೂ ಮಾಡ್ತಾರೆ. ಎಷ್ಟು ಲಕ್ಷ ಖರ್ಚು ಮಾಡಿದ್ರಿ ನೀವು? ಸೀಟ್ ಏನಾರು ಸಿಕ್ತಾ ಗೌರ್ಮೆಂಟ್ ಸೀಟು?
ಆ ಮಗನಿಗೆ ಗೌರ್ಮೆಂಟ್ ಸೀಟೇ ಅದು, ಅವಳಿಗಿಲ್ಲ, ಬೇಡ, ಪ್ರೈವೇಟು ಪ್ರೈವೇಟು.
ಮಗಳಿಗೆ ಪ್ರೈವೇಟಾಗೆ ಓದ್ಸಿದ್ ನೀವು. ಎಷ್ಟು ಖರ್ಚು ಮಾಡಿದ್ರಿ ನೀವು?
ಅವಳಿಗೊಂದು ಹತ್ತು ಲಕ್ಷ ಐತೆ.
ಡಾಕ್ಟರ್ ಓದ್ಸೋ ಹತ್ತು ಲಕ್ಷ ಖರ್ಚು ಮಾಡಿದ್ರಾ?
ಹ್ಞೂ ಹ್ಞೂ ಈಗ ವರ್ಷಕ್ಕೆ ಎರಡು ಲಕ್ಷ ಅವಳಿಗೆ.
ವರ್ಷಕ್ಕೆ ಎರಡೆರಡು ಲಕ್ಷ ಖರ್ಚು ಮಾಡಿದ್ರು.
ಹಾಂ, ಐದು ವರ್ಷ ಮಾಡಿಸಿದ್ದು.
ಎಲ್ಲಿ ಓದಿದ್ದು?
ಇದು ಮಾ ರಾಜೀವ್ ಇನ್ಸಿ ರಾಜೀವ್ ಕಾಲೇಜು ರಾಜೀವ್ ಕಾಲೇಜು Hassan.
ಇಲ್ಲಿ ಹಾಸನ. ಹಾಸನಲ್ಲಿ.
ಹಾಂ,
ಇವಾಗ ಜಾಬ್ ಆಗಿ ಎಷ್ಟು ವರ್ಷ ಆಯ್ತು ಮಗಳಿಗೆ?
ಎರಡು ವರ್ಷ ಆಯಿತು.
ಎರಡು ವರ್ಷ ಆಯ್ತು.
ಹ್ಞೂ
ಹ್ಮ್ ಈಗ ಮಕ್ಕಳು ಎಲ್ಲ ಜಾಬಲ್ಲಿ ಇದ್ದಾರೆ, ಅವ್ರಿಗೂ ಒಳ್ಳೊಳ್ಳೆ ಸಂಬಳ ಇದೆ.
ಹಾಂ, ಆಯ್ತು,
ಹಾ, ಈಗ ನೀವು ಆರಾಮಾಗಿ ಮನೇಲಿ ಇರ್ಬೋದಲ್ಲ?
ಇರ್ಬೋದು, ನಾವು ಕೂರಕ್ಕಾಗಲ್ವಲ್ಲ.
ಆ, ಅವಾಗಿಂದ ದುಡ್ದಿರೋರು. ಈಗ ಇಬ್ರಾಳು ಗಂಡ್ ಮಕ್ಳನ್ನ ಓದ್ಸಿದ್ರಲ್ಲ ಅಣ್ಣ, ಅವ್ರನ್ನ ಓದ್ಸಕ್ಕೆ ಎಷ್ಟು ಖರ್ಚು ಮಾಡಿದ್ರಿ
ಹಾಂ ಹಾಂ, ಅವ್ರಿಗೆ ಅಂದರೆ ಅವನಿಗೂ ಆಗೈತೆ ಸಾಫ್ಟ್ವೇರ್ ಇಂಜಿನಿಯರ್ಗೆ.
ಅವ್ರಿಗೆ?
ಅವರು ಕ್ಯಾಂಪಸ್ ಸೆಲೆಕ್ಷನ್ ಆಗಿದ್ದವರು.
ಹಾ. ಓ.
ಅವರು ಅಸ್ಸಾಮಲ್ಲಿ ಇದ್ದ, ಗುಜರಾತಲ್ಲಿದ್ದ.
ಹ್ಮ್. ಹ್ಞೂ.
ಅವರು ಅಲ್ಲಿಂದ ಇಲ್ಲಿಗೆ ಕೊರೋನಾ ಬಂದಾಗ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬಂದ.
ಬಂದ. ಹ್ಮ್.
ಇದು ಕಿರಿಯವನು ನಿರಂಜನ ಕಾಲೇಜಿ, ನಿರಂಜನ ಸ್ವಾಮೀಜಿ ಕಾಲೇಜಲ್ಲಿ ಬರುತ್ತೆ.
ಸುಮಾರು. ಹ್ಮ್. ಹ್ಮ್.
ಅವನು ಪಾಸಾದ, ಫಸ್ಟ್ ಕ್ಲಾಸ್ ಬಂದ.
ಓ.
ಅವನು ಬಂದವನು ಸಿವಿಲ್ಗೆ ಹೋದ್ನಲ್ಲ, ಪ್ರೈವೇಟಾಗಿ ವರ್ಕ್ ಮಾಡ್ತಾವನು.
ಹ್ಮ್. ಹ್ಮ್. ಓದ್ಸಕ್ ತುಂಬಾ ಖರ್ಚು ಮಾಡಿದಿರಲ್ವ, ಮೂರ್ ಮಕ್ಳನ್ನ ಓದಿಸ್ಬೇಕು ಅಂತ.
ಅಯ್ಯೋ, ಅಮ್ಮ ಅಷ್ಟು ಕಷ್ಟಪಟ್ಟಾರೆ ಯಾರೂ ಇಲ್ಲ ನಿಜವಾಗಿ ಹೇಳ್ಬೇಕು ಅಂತ.
ಹ್ಮ್. ಮಗಳಿಗೆ ಹತ್ತು ಲಕ್ಷ ಖರ್ಚು ಮಾಡಿದಿರ, ಮ ಒಬ್ಬೊಬ್ರು ಮಗನ್ಗೆ ಎಷ್ಟು ಖರ್ಚು ಮಾಡಿದಿರ ಅಣ್ಣ?
ನಾನು ಅದೇ ಬರೀ ನನ್ನ ಮಗಳು, ಮಕ್ಳು ಬಿಡಿ ಗಂಡು ಮಕ್ಳ, ನನ್ನ ಮಗಳಿಗೆ ಓದ್ಸೋಕ್ಕೋಸ್ಕರ ತ್ಯಾಗ ಮಾಡ್ಬಿಟ್ಟಿನಿ.
ಹ್ಮ್. ಹ್ಮ್. ಯಾಕೆ ಹೆಣ್ಮಗಳನ್ನ ಓದಿಸ್ಬೇಕು ಅನ್ನಿಸ್ತು?
ಅಂದರೆ ನಮ್ಮ ಅಪ್ಪಾಜಿ ಅಣ್ಣ ತಮ್ಮದಿರ ಓದಿಸಿದ್ರು, ನಮ್ಮನ್ನು ಈ ಥರ ಮಾಡಿದ್ರು ಅಂತ ಹೇಳ್ಬಿಟ್ಟು ಬರ್ತದಲ್ಲ, ನಾವೊಬ್ಬ ವಿದ್ಯಾವಂತ ಇದ್ಕೋದು, ನನ್ನ ಮಗಳನ್ನ ಯಾಕಿದ್ದು ಉಳಿಸ್ಬೇಕು ಅನ್ನೋದಾಯ್ತು.
ಹ್ಮ್. ಹ್ಮ್. ಅವ್ರು ಅಳ್ತಿದ್ರೆ ಪಾಪ. ಹ್ಮ್.
ಅಪ್ಪಾಜಿ ಅಣ್ಣ ತಮ್ಮದಿರಿಬ್ಬರು ಓದಿಸ್, ನಾನು ಓದಿಸಿಲ್ವಲ್ಲ ಅಂತ ಕೇಳ್ತಾರೆ ಅಂತ.
ಹ್ಮ್. ಕೇಳ್ಬಾರ್ದು ಆತರ, ಅವ್ರಿಗೂ ಓದಿ ಓದಿಸ್ಬೇಕು ಅಂತ.
ವರದಕ್ಷಿಣೆ ಒಂದು ರೂಪಾಯಿನೂ ಕೊಡಲಿಲ್ಲ, ಅವರೇ ಮದುವೆ ಮಾಡ್ಕೊಂಡ್ರು.
ಹ್ಮ್. ಅಲ್ಲ, ವರದಕ್ಷಿಣೆ ಯಾಕೆ? ಮಗಳನ್ನ ಇಬ್ರಲ್ಲಿ ಗಂಡ್ ಮಕ್ಳನ್ನ ಮದ್ವೆ ಮಾಡಿದ್ರೆ ನಿಮ್ ಜವಾಬ್ದಾರಿ ಕಳೀತು, ಇನ್ನೇನು ಇಲ್ಲ.
ಹಾಂ, ಇಲ್ಲ, ಇನ್ನೇನು ಇಲ್ಲ, ಇನ್ನೇನು ಇಲ್ಲ.
ಮದ್ವೆ ಮಾಡ್ಬಿಟ್ರೆ ಆರಾಮಾಗಿ.
ಹ್ಞೂ ಹಾಂ ಹಾಂ, ಆರಾಮಾಗಿರ್ಬೋದು. ನಂದೊಂದು ಸ್ವಲ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡ್ತೀನಿ ಸರ್.
ಹ್ಮ್. ಹ್ಮ್. ಜಾಸ್ತಿ ಜಾಸ್ತಿ ಅಲ್ಲ, ಸ್ವಲ್ಪ.
ಅಂದರೆ ಇದಲ್ಲ, ಈಚಲು ಮರದ ಇದು, ಇವೆಲ್ಲ ಈ ಮೆಡಿಸನ್ ಅಲ್ಲ ಅದು, ಅದು ಒಳ್ಳೇದದು.
ಹಾ ಹಾ. ಈ ಮೆಡಿಸಿನ್ ಈಚಲು ಮರದ್ದು
ಆದ್ರೂ ಆರೋಗ್ಯನ ಚೆನ್ನಾಗಿ ಅದಿಲ್ಲ ಅದಿಲ್ಲ ವೈಟ್ ಅದೆಲ್ಲ ತೆಗ್ದು ಹಾಕೋದು.
ಇವಾಗ ಎಲ್ಲಿ ಸಿಗುತ್ತೆ ಅದು? ಈಚಲ್ ಮರದ್ದು ಅದೆಲ್ಲ. ಹಾ, ಅದೇ ಅದೇ ಅವಾಗಿತ್ತು.
ಈಗೆಲ್ಲ ಮೆಡಿಸನ್ ಅದು ಬಿಡಿ, ಸೂಪರ್ ಅದು.
ಹ್ಮ್. ಹ್ಮ್.
ತಾಯಿ ಎದೆ ಹಾಲು ಕುಡ್ದಂಗೆ ನಾವು ಅದರಿಂದ ಶಕ್ತಿ ಇರೋರು ನಾವು.
<laughs> ಈಚಲ್ ಮರ, ಹೌದಾ? ಹ್ಮ್.
ಅಂದರೆ ಸ್ವಲ್ಪ ಏನು ಗೊತ್ತಾ, ಈ ವಾಯ ಅಂತಕ್ಕಂಥ ಗ್ಯಾಸ್ಟ್ರಿಕ್ ಓವರ್ ಆದಾಗ ಈ ಕೀಲು ವಾಯುಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಎಲ್ಲ ನೋಯ್ತವೆ. ಹ್ಮ್.
ಮಂಡಿ ನೋವು, ಕೈ ನೋವು, ಮೊಳಕೈ ನೋವು, ಕುತ್ತಿಗೆ ನೋವು ಬರ್ತವೆ.
ಹ್ಮ್. ಅವಾಗ ಮಗಳೇ ಟ್ರೀಟ್ಮೆಂಟ್ ಮಾಡ್ತಾರೆ.
ಅದನ್ನು ನಾವು ಏನು ಮಾಡಬೇಕು ಅಂದರೆ, ಆ ಮಗಳನ್ನೇ ಕೇಳೋದು ಬೇಡಿ, ನಾವು ಏನು ಬೇಕು, ನಮ್ಗೆ ಯಾವ ಥರ ತಗೋಬೇಕು, ಏನು ತಿನ್ನಬೇಕು, ನೀರು ಎಷ್ಟು ಕುಡಿಬೇಕು.
ಹ್ಮ್.
ಮನುಷ್ಯ ಒಂದು ದಿನಕ್ಕೆ ಎರಡು ಲೀಟ್ರ್ ಮೂರು ಲೀಟ್ರ್ ನೀರು ಕುಡಿಬೇಕು.
ಹ್ಮ್.
ಬೆಳಿಗ್ಗೆ ಕುಡಿಬೇಕು, ಸಾಯಂಕಾಲ ಊಟ ಮಾಡುವಾಗ ಕುಡಿಬೇಕು, ಮನೆಗೆ ಹೋಗಿ ಕುಡಿಬೇಕು.
ಹಾ, ಕಾಯಿಲೆ ಇರಲ್ಲ ಯಾವ್ದಕ್ಕೂ.
ನೀರು ಕುಡಿದ್ರೆ ಯಾವಾಗೂ ಕಿಡ್ನಿಗೂ ವ್ಯಾಪಾರ, ಕಿಡ್ನಿಗೂ ಏಟಿಲ್ಲ, ಯಾವತ್ತಿಗೂ ವ್ಯಾಪಾರ ಇಲ್ಲ.
ಹ್ಮ್
ನಾನು ಒಂದು ಚೆಂಬು ಇಷ್ಟಪ್ಪ ಹಿಂಗೆ ಇಟ್ಕೋತೀನಿ, ತಟ್ಟೆಗೆ ಊಟ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀರು ಖಾಲಿ ಆಯ್ತಾ ಇರಬೇಕು, ಊಟ ಖಾಲಿ ಆಯ್ತಾ ಇರ್ಬೇಕು ನನಗೆ.
ಹ್ಮ್ ಹಂಗೆ ಮಾಡ್ತೀರಿ.
ಕೈ ತೊಳ್ಕೊಂಡಾಯ್ತಾ ಹಾಸಿಗೆ ಹಾಕ್ತಾರೆ, ಮತ್ತೊಂದು ಚೆಂಬು ನೀರು ಮಡಿಕೋತೀನಿ, ಅದರಲ್ಲಿ ಅರ್ಧ ಕುಟ್ಬಿಟ್ಟು ಮಲಿಕೋತೀನಿ.
ಹ್ಮ್ ಹ್ಮ್ ಹ್ಮ್
ಟಾಯ್ಲೆಟ್ ರೂಮ್ಗೆ ಹೋಗ್ಬೇಕು ಅಂದರೆ ರಿಸರ್ಚ್ ಮಾಡಕ್ಕೆ ಹೋಗ್ಬೇಕಂದ್ರೆ ಆಗ ಹೋಗ್ಬಿಟ್ಟು ಬರ್ತೀನಿ.
ಮಾ ಬರ್ತೀರಿ,
ಮತ್ತು ಎದ್ದ ತಕ್ಷಣ ಮುಖ ತೊಳೆದ ಮುಂಚೆಗೆ ಅದು ಅರ್ಧ ನೀರು ಕುಡ್ಬಿಡ್ತೀನಿ.
ನೀರು ಕುಡಿತೀರಿ. ಹ್ಮ್
ಒಂದು ಎರಡು ಲೀಟ್ರ್ ನೀರಾಗೂ ಇರ್ತದೆ.
ಹ್ಮ್
ನಾವು ತಿಂತಕ್ಕಂಥ ಕಲ್ಮಶ ಎಲ್ಲ ಹೋಯ್ತಾ ಇರ್ತದೆ ಹೊರಗಡೆ ಎಲ್ಲ.
ಹ್ಮ್ ಹೋಯ್ತದೆ.
ಈ ಸ್ಮೋಕಿಂಗ್ ಮಾಡ್ತಾರೆ ನೋಡಿ, ಸ್ಮೋಕಿಂಗ್, ಈ ಪಾನ್ ಪರಕ್ಕು ಅನಿಲು ಅವು ಇವು ಅವ್ಯಾವಿಲ್ಲ ಅವೆಲ್ಲ ಅವಿಲ್ಲ
ಹ್ಮ್ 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 ಅದು ಮಾಡಲ್ಲ ನೀವು. ಹ್ಮ್ ಈ ಸಿಗ್ರೆಟ್ ಎಲ್ಲ ನೀವು ಮಾಡಲ್ಲ. ಹಾ, ಇಲ್ಲಿ ವ್ಯಾಪಾರ ಮಾಡಕ್ ಕೂತ್ಕೊಂಡ್ರೆ ಸಿಗರೇಟ್ ಗಿರೇಟ್ ಬೀಡಿ ಅದೆಲ್ಲ ಇಲ್ಲ.
ಇಲ್ಲ, ಯಾವಿಲ್ಲ, ಇಲ್ಲ ಬೀಡಿ ಸಿಗರೇಟ್ ಯಾವಿಲ್ಲ.
ಹಾ, ಈಗ ಎಷ್ಟು ವ್ಯಾಪಾರ ಆಗುತ್ತೆ ಅಣ್ಣ ಒಂದಿನ? ಅದ್
ಅದು ಏನಂತ ಸಿಸ್ಟರು, ನಮಗೆ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಆರು ಸಾವಿರ.
ಹ್ಮ್ ಹ್ಮ್ ಒಂದ್ ದಿನಕ್ಕೆ ವ್ಯಾಪಾರ ಆಗುತ್ತೆ.
ಈ ಮದುವೆ ಮ್ಯಾರೇಜ್ ಟೈಮು ಸೀಸನ್ನಲ್ಲಿ ಒಂದು ಹತ್ತು ಸಾವಿರ ಮಾಡ್ತೀವಿ, ಮ್ಯಾರೇಜ್ ಸೀಸನ್ನಲ್ಲಿ.
ಹ್ಮ್ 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 ಒಂದ್ ಹತ್ತು ಸಾವಿರ ಮಾಡ್ಬೋದು. ಆದರೆ ಬೇರೆ ದಿನ ಒಂದ್ ಐದರಿಂದ ಆರು ಸಾವಿರ ಅಷ್ಟೇ ಆಗುತ್ತೆ ನಿಮ್ಮ ಖರ್ಚೆಲ್ಲ ಕಳೆದು.
ಹಾಂ, ಅಷ್ಟೇ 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 ಅಷ್ಟೇ. ಆಮೇಲೆ ಪಿಗ್ನಿ ಗಿಗ್ನಿ ಕಟ್ತೀವಿ ಬ್ಯಾಂಕ್ಗಳಿಗೆ, ಆಮೇಲೆ ಸಾಲ ಮಾಡಿರ್ತೀವಿ, ಸಾಲಗಳಿಗೆ ಹೋಯ್ತಾ ಇರ್ತದೆ.
ಪಿಗ್ನಿ ಕಟ್ಕೋತೀರಾ? ಹ್ಮ್ ಹ್ಮ್
ಅದನ್ನು ಇದು ಮಾಡ್ಕೊಂಡು ಇನ್ನು ಬಂಡವಾಳ ತಂದು ಹಾಕ್ತಾರಲ್ಲ ಅವ್ರಿಗೆ ಏನೋ ಕೊಟ್ಕೊಂಡು ನಾವು ಹೋಯ್ತೀವಿ.
ಹ್ಮ್ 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 ಈಗ ಹ್ಮ್
ಆ ಪಿಗ್ನಿ ಕಟ್ತೀವಲ್ಲ, ಅದೇ ದುಡ್ಡು ನಮ್ಗೆ ಉಳಿಯೋದು. ಹೇಳಿ
ಬೆಳಗ್ಗೆಯಿಂದ ಸಂಜೆ ತನಕ ವ್ಯಾಪಾರ ಮಾಡಿ ಇಷ್ಟು ದೊಡ್ಡ ಮಟ್ಟಕ್ಕೆ ನಾನು ನಿಜ ಅನ್ಕೊಂಡೇ ಇರಲಿಲ್ಲ ನೀವು ಇಷ್ಟು ದೊಡ್ಡ ಮಟ್ಟಕ್ಕೆಲ್ಲ ಮಾಡಿದೀರಾ ಅಂತ. ವಯಸ್ಸಾಯ್ತು, ಬೆಳಗ್ಗೆ ಸಂಜೆ ಗಂಟ ಕೂತಿರ್ತಾರೆ, ಸಾಮಾನ್ಯ ಒಂದ್ ಸ್ವಲ್ಪ ತಗೋಬೇಕು ಅನ್ಸುತ್ತೆ.
ಕೆಲವರು ಇವತ್ತಿನ ಮಕ್ಕಳು ಕೂತ್ಕೊಳ್ಳಿ ಬಂದು ನೋಡೋಣ, ಅಯ್ಯೋ ಸೊಂಟ ನೋವು ಅಂತಾರೆ, ಕೈ ನೋವು ಅಂತಾರೆ, ಆ ಕಡೆ ಕಾಲಾಕ್ ಹೋಗ್ತಾರೆ, ಈ ಕಡೆ ಕಾಲಾಕ್ ಹೋಗ್ತಾರೆ.
ಹ್ಮ್ ಕುತ್ಕೊಳ್ಳಲ್ಲ. ಹ್ಮ್
ನಾನು ಸುಮ್ಮನೆ ಕೂತತ್ತೀನಿ ಹಿಂಗೆ. ನಮಗೆ ಏನು ಉಳಿಯುತ್ತಲ್ಲ ಅಂತಲ್ಲ, ನಾವೆರಡು ಬ್ಯಾಂಕ್ಗಳಿಗೆ ಇನ್ನೂರು ಇನ್ನೂರು ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಒಂದು ತಿಂಗಳಿಗೆ ಆರು ಸಾವಿರ ಆಯ್ತಾ, ಇನ್ನೂರಂತೆ ಹನ್ನೆರಡು ಸಾವಿರ ಹೋಯ್ತದೆ ಬ್ಯಾಂಕಿಗೆ ಉಳಿಕೆ.
ಹ್ಮ್ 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 ಅಲ್ಲ, ಉಳಿಸ್ಬೇಕು.
ಅಂದರೆ ಈ ತಿಂಗಳಿಗೆ ದಿವಸ ಎರಡು ಸಾವಿರ ಅನ್ ದಿವಸ ಇನ್ನೂರು ಅಂದರೆ ತಿಂಗಳಿಗೆ ಎಷ್ಟಾಯಿತು?
ಹ್ಮ್ ಆರು ಸಾವಿರ ಆಯ್ತು, ಹೌದು.
ಆರು ಸಾವಿರ ಆಯಿತು. ಆರು ಐಡ್ಲೆ ಹನ್ನೆರಡು ಸಾವಿರ ಆಯಿತು.
ಹ್ಮ್ ಹ್ಮ್ ತಿಂಗಳು ವ್ಯಾಪಾರ ಮಾಡಿ ಎಷ್ಟು ಉಳಿಸ್ತೀರಾ ತಿಂಗಳಿಗೆ?
ಹ್ಞೂ,
ಮೂವತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಗಂಟ?
ತಿಂಗಳಲ್ಲಿ ಒಂದು ಮೂವತ್ತು ಸಾವಿರ ಮಾಡ್ತೀವಿ, ಮೂವತ್ತು ಸಾವಿರ ಮಾಡ್ತೀವಿ. ಇಲ್ಲ ನಲ್ವತ್ತಾಗಲ್ಲ, ಆಗಲ್ಲ ಅಂತ.
ಮೂವತ್ತು. ನಿಜವಾಗ್ಲೂ ಅಣ್ಣ ನನಗೆ ಭಾಳ ಖುಷಿ ಆಯಿತು. ಎಜುಕೇಟೆಡು ನೀವು, ನಿಮ್ಮ ಮಕ್ಕಳು ಕೂಡ ನನಗಿಂತ ಜಾಸ್ತಿ ಎಜುಕೇಟೆಡ್ ಮಾಡಬೇಕು ಅಂತ ಒಳ್ಳೆ ಶಿಕ್ಷಣ ಕೊಡ್ಸಿದ್ದೀರಾ, ಡಾಕ್ಟ್ರು ಮಾಡಿದ್ದೀರಾ.
ಹ್ಞೂ, ಟೈಪು.
ನಿಜವಾಗ್ಲೂ ಹೆಣ್ಮಕ್ಳನ್ನ ಅಯ್ಯೋ ಮದುವೆ ಮಾಡೋಣಪ್ಪ ಬೇಗ ಅಂತ ಅಂದ್ಕೊಂಡು ಯೋಚನೆ ಮಾಡಲಿಲ್ಲ ನೀವು.
ಹಾಂ ಹಾಂ ಹ್ಞೂ ಹ್ಞೂ ಅಂತಾರೆ ಅಂತಾರೆ ಅಂತಾರೆ.
ನಾನು ಕಷ್ಟಪಟ್ಟರು ನನ್ನ ಮಗಳನ್ನ ಓದಿಸ್ಬೇಕು ಅಂತ ಹತ್ತು ಲಕ್ಷ ಖರ್ಚು ಮಾಡಿ.
ನಾನು ಓದಿಸ್ಬೇಕು. ಗಂಡು ಮಕ್ಕಳು ಓದಿದ್ರು ಗಂಡು ಮಕ್ಕಳು ಓದಿಸಿರ್ಬೋದು, ನನ್ನ ಮಗಳನ್ನ ಓದಿಸ್ತದೆ, ನನ್ನ ದಿನ ನಾಳೆ ದಿನ ಏನಂತದೆ, ನಮ್ಮ ಅಪ್ಪ ನನ್ನ ಓದಿಸ್ತಾನೆ, ನಮ್ಮ ಅಣ್ಣಂದಿರು ಓದಿಸಿದ್ರಲ್ಲ ಅಂತಳೆ ಅಂತ.
ಹ್ಮ್ ಹ್ಮ್ ಹೋದ್ರ ಹ್ಮ್ ಅಂತ ಅಂದ್ಬಿಟ್ಟು ಓದ್ಸಿದ್ರಿ. ಹ್ಮ್ ಹೌದು. ಮದ್ವೆಗೆ ಎಷ್ಟು ಖರ್ಚು ಮಾಡಿದ್ರಿ ಮಗಳ ಮದ್ವೆಗೆ?
ಒಂದು ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ.
ಹ್ಞೂ ಹ್ಞೂ ಅವಳಿಗೆ ಹನ್ನೆರಡು ಲಕ್ಷ.
ಮಗಳು ಓದಕ್ಕೆ ಹತ್ತು ಲಕ್ಷ ಖರ್ಚು ಮಾಡವ್ರೆ, ಓ ಮದ್ವೆಗೆ ಹನ್ನೆರಡು ಲಕ್ಷ ಖರ್ಚು ಮಾಡವ್ರೆ, ಇಪ್ಪತ್ತೆರಡು ಲಕ್ಷ ಮದ್ವೆಗೆ ಖರ್ಚು ಮಾಡವ್ರೆ.
ಎಷ್ಟು ಜನ ಅಂತ ಅಯ್ಯೋ ಮಾಡಿದ್ದೀನಿ ನಾನೇ.
ನಿಜವಾಗ್ಲೂ ಮಗಳ ಮೇಲೆ ಜಾಸ್ತಿ ಪ್ರೀತಿ ಇಟ್ಕೊಂಡಿದ್ದೀರಾ ನೀವು.
ಹ್ಞೂ, ಈ ಬತ್ತಲ್ ನೋಡಿ ಹೇಗ ನಿಮಗೆ ಇರೋದು.
ಹಾ
ತನ್ನ ಕಂಡ್ರೆ ಪ್ರೀತಿ,
ಹೌದು, ತಂದೆಯರಿಗೆ ಹೆಣ್ಮಕ್ಳು ಕಂಡ್ರೆ ತಂದೆಯವ್ರಿಗೆ ಭಾಳ ಪ್ರೀತಿ, ಮಕ್ಳು ಹೆಣ್ಮಕ್ಳು ತಾಯಿ ಮೇಲೆ ಆಸೆ, ಹಂಗೆ ನಿಜ ಆಸೆ.
ಗಂಡು ಮಕ್ಳಿಗೆ ತಾಯಿ ಮೇಲೆ ಆಸೆ. ಇವತ್ತು ನಮ್ಮ ಮಗಳು ನನ್ನ ಮೇಲೆ ಆಸೆ.
ಹೌದು,
ಇಲ್ಲಿ ನೋಡಿ, ಒಂದು ಟವಲಾಗಲಿ, ಒಂದು ಪ್ಯಾಂಟ್ ಆಗಲಿ, ಒಂದು ಶರ್ಟ್ ಆಗಲಿ ಅವಳೇ ಬಂದು ತಗೊಡ್ಬೇಕು.
ಹ್ಮ್ ತಗೊಡ್ಬೇಕು ನಿಮ್ಗೆ. ಹ್ಮ್ ಚಪ್ ತಗೊಡ್ತಾರೆ.
ಚಪ್ಪಲಿನೂ ಅವಳೇ ತಗೊಳ್ತಾಳೆ. ನಮ್ಮ ಅಪ್ಪಾಜಿ ನನ್ನ ಚೆನ್ನಾಗಿ ನೋಡೈತೆ.
ಹ್ಮ್ ನೀವು ಅಷ್ಟೇ ಮಾಡಿದೀರಾ. ಹ್ಮ್ ಪಿಗ್ನಿಗೆ ಪಿಗ್ನಿ ಕಟ್ಟ ಕಟ್ಸ್ಕೊಳ್ಳೋರು ಬಂದ್ರು ನೋಡಿ.
ಗುಡ್ನೆಸ್ಸು. ಹಾಂ ನೋಡಿ ಇಲ್ಲಿ ಇವರೇ ನೋಡಿ.
ಹ್ಮ್ ಅವ್ರು ಕಟ್ತೀರಾ?
ಹ್ಞೂ ನೋಡಿ ಎಷ್ಟು ಕಟ್ತೀನಿ ನೋಡಿ ಈಗ ಇಲ್ಲಿ.
ಇನ್ನೊಂದಿನ ಹ್ಮ್ ಇನ್ನೂರು ರೂಪಾಯಿ ಅಂತ ಹೇಳಿದ್ರಲ್ಲ.
ನಾನ್ನೂರು.
ನಾನ್ನೂರು, ಇನ್ನೂರು, ಇನ್ನೂರು, ನಾನ್ನೂರು ಸೊಸೈಟಿ.
ಇವ್ರು ಸೊಸೈಟಿ.
ಹ್ಮ್ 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 ಫೋನ್ ಏನಾದ್ರು ಮಾಡಿದ್ರೆ?
ಹ್ಞೂ ನೋಡಿ ಇಲ್ಲೇ ಕಟ್ಟಿ. ಅವ್ರಿಗೆ ಇನ್ನೂರು. ಅದಕ್ಕೆ ನನ್ನನ್ನು ಇದು ಮಾಡ್ತಾರೆ, ಅದೇ ಅದಕ್ಕೆ ಮಾತಾಡ್ತೀನಿ.
ಹ್ಮ್
ಅದಕ್ಕೆ ಅವ್ರಿಗೆ ಸೋಷಿಯಲಾಗಿ ಮಾತಾಡ್ತೀನಿ ನೀಟಾಗಿ.
ಹ್ಮ್ ಅದೇ ಇನ್ನೂರು ಇನ್ನೂರು ರೂಪಾಯಿ ಕಟ್ಟವ್ರೆ ಬ್ಯಾಂಕಿಗೆ.
ಸರಿಯಾ? ಈಗ ತಿಂಗಳಿಗೆ ಎಷ್ಟಾಯಿತು? ಹನ್ನೆರಡು ಸಾವಿರ ಆಯಿತು.
ಹಾಂ, ಹನ್ನೆರಡು ಸಾವಿರ ತಿಂಗ್ಳಿಗೆ, ಹನ್ನೆರಡು ಸಾವಿರ ಅವ್ರು ಕಟ್ಟೋದಾದ್ರೆ ದಿನಕ್ಕೆ ನಾನ್ನೂರು ರೂಪಾಯಿ ಅಲ್ಲ?
ಹನ್ನೆರಡು ಸಾವಿರ. ಹಾಂ, ಅದು ಆರುನೂರು, ಆರು ಸಾವಿರ, ಅದು ಹದಿನೆಂಟು ಸಾವಿರ
ಹಾಂ, ಆ ಹದಿನೆಂಟು ಸಾವಿರ ಉಳಿತಾಯ ಮಾಡ್ತೀರಾ ನೀವು ತಿಂಗಳಿಗೆ. ಇರಲಿ ನಿಮ್ಮ ಖರ್ಚು, ನಿಮ್ಮ ಖರ್ಚು ಹಂಡ್ರೆಡ್ ದಿನ ಎಷ್ಟು ಬೇಕು ಅಣ್ಣ ನಿಮಗೆ?
ನಮ್ಮ ಖರ್ಚು. ನನ್ನನ್ನು ಹಂಡ್ರೆಡು. ಹಾಂ, ನನಗೆ ಅಕ್ಕ ಏನಿಲ್ಲ, ಕುಡಿತೀವಿ ಅಲ್ಲ ಅಲ್ಲ ಇರಲಿ, ಮಗಳ ಸಾಮಾನ್ಯ ಇದೆ, ಡಾಕ್ಟರ್ ಸಾಮಾನ್ಯ.
ಹಾಂ, ಅಕ್ಕ ಸುಪ್ರೀತಾ. ಹಾಂ ಹಾಂ
ನಾನೇನು ಮಾಡ್ತೀನಿ ಅಂದರೆ, ನನಗೆ ಬೆಳಿಗ್ಗೆ ಒಂದು ಸ್ವಲ್ಪ ನನಗೆ ಪ್ಯಾರಲಿಸ್ಟ್ ಆಗಿತ್ತು, ಲಕ್ಕುವ ಟೈಪ್ ಆಗ್ಬಿಟ್ಟಿತ್ತು ಅದು.
ಹ್ಞೂ ಹಾಂ ಹಾಂ ಓ
ನಾನೇನು ಮಾಡಿದೆ, ಲಕ್ಕುವ ಟೈಪ್ ಆದಾಗ ವಸಂತ ಇದು ವಿಶ್ವನಾಥ್ ಅಂತ ಹೇಳ್ಬಿಟ್ಟು ಮೆಲ್ಪಟ್ಟಣದಲ್ಲಿ ಡಾಕ್ಟ್ರ್ ಅವ್ರೆ, ಆಚಾರ್ಯರು, ಅವಯ್ಯ ವಾಸ ಮಾಡ್ತಾರೆ.
ಹ್ಞೂ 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 ನಾ ನಿಜವಾಗ್ಲೂ ನಿಮ್ಮ ಸಾಧನೆ ದೊಡ್ಡದು.
ಹ್ಞೂ ಹ್ಞೂ
ಇಷ್ಟು ಬರೀ ವ್ಯಾಪಾರ ಮಾಡಿಕೊಂಡು ಮೂರು ಮಕ್ಕಳನ್ನ ಈ ಮಟ್ಟಿಗೆ ಓದಿಸಿ ಸೈಟ್ ತಗೊಂಡು ಮನೆ ಕಟ್ಟಿ ಒಂದೊಳ್ಳೆ ಜೀವನನ ಬದುಕ್ತಾ ಇದ್ದೀರಾ.
ಹಾಂ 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 ಇನ್ನು ಹಾಂ ಮಾಡಿ ಮಾಡಿ ಮಾಡಿದೆ.
ಇನ್ನೂ ಚೆನ್ನಾಗಿರ್ಲಿ ನಿಮ್ಮ ಜೀವನ.
ಹಾಂ, ಅಂದರೆ ಇಲ್ಲಿ ಅಕ್ಕಪಕ್ಕದವ್ರು ನೆರೆ ಸರಿ ಇಲ್ಲ, ಹೊಟ್ಟೆ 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 ಹೊರಿ ಹೊಟ್ಟೆ ಹೊರಿ.
thank you. ಬಿಡಿ, ಎಲ್ಲ ಕಡೆ ಇರುತ್ತೆ ಅದು, ಆ ಎಲ್ಲ ಕಡೆನೂ ಇರುತ್ತೆ ಅದು, ಇಲ್ಲಿ ಅಂತಲ್ಲ, ಅದೇನು ಮಾಡೋಕ್ಕಾಗಲ್ಲ.
ಹಾಂ ಹ್ಞೂ
ಆ ನಿಮ್ಮ ಜೀವನ ಇನ್ನೂ ಚೆನ್ನಾಗಿರ್ಲಿ ಅಣ್ಣ. Thank you, ನಿಮಗೆ ಒಳ್ಳೇದಾಗ್ಲಿ. ಪ್ರತಿದಿನ ರಸ್ತೆ ಬದಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋರ ಬದುಕಿನ ಕತೆ ಇದು.
ಹಾಂ
ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಪರಿಶ್ರಮದಿಂದ ಕೆಲಸ ಮಾಡಿದ್ರೆ ಯಾವ ಸಾಧನೆ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಅವರ ಬದುಕಿನ ಕತೆ ಒಂಥರ ದೊಡ್ಡ ಇನ್ಸ್ಪಿರೇಷನ್ ಅನ್ಸ್ತು. ಇಂಥವ್ರು ಕೂಡ ದೊಡ್ಡ ಮಟ್ಟಕ್ಕೆ ಅವ್ರ ಮಕ್ಕಳನ್ನ ಬೆಳೆಸ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.
ಹ್ಞೂ.